ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಸುಬ್ರಹ್ಮಣ್ಯದಲ್ಲಿ ಈಗ ಅದ್ದೂರಿಯಾಗಿ ದನಗಳ ಜಾತ್ರೆ ಆಚರಣೆಯಾಗುತ್ತಿದೆ. ಈ ಸಂದರ್ಭದಲ್ಲಿ ಹಳ್ಳಿಕಾರ್ ದಂತಕಥೆಯಾದ ವಿಜಯಪುರದ 93 ವರ್ಷದ ಮರವೆ ನಾರಾಯಣಪ್ಪನವರ ವಿಶೇಷ ಸಂದರ್ಶನವಿರುವ ಸಂಚಿಕೆ ಇದು.
ನಮ್ಮ ಕರ್ನಾಟಕದಾಗ ಯಾವ ಸ್ಟೇಟ್ನಾಗನಾಗಲಿ ತಾಯಿನ ಅವನು ಎತ್ತಿ ಸಾಕ್ತಾನೋ ಅವನಿಗೆ ಸ್ವರ್ಗಲೋಕ. ಜನಸೇವೆ ಮಾಡ್ಬೇಕು, ನಾವು ಗೋ ಸೇವೆ ಮಾಡಬೇಕು.
ನಿಜ.
ಜನಕ್ಕೆ ಎಲ್ಲೋ ಎರಡು ಜಾತ್ರೆಗೂ ಎರಡು ಊಟ ಕೊಡಬೇಕು. ಆ ಕಾಲದಾಗ 8,000ಕ್ಕೆ ಎತ್ತು ತಗೊಂಬಂದೆ ಪ್ರಪಂಚನೇ ನೋಡಿಬಿಡ್ತು. ಈಗ ಹತ್ರ 12 ಲಕ್ಷಕ್ಕೆ ತಂದಿದ್ದೀನಿ, ಯಾರು ಬರ್ತಾವ್ರು ನೋಡೋಕೆ? ನನ್ನ ಅಭಿಮಾನಿಗಳೇ ನನ್ನ ಉಸಿರು ಕೊಡ್ತಾವ್ರೆ. ಏಕೆ ದೇಕೆ 15 ದಿವ್ಸಕ್ಕೊಂದು ನಿಕ್ಕರ್ ಹೋಗ್ತದೆ, ಕಾಲೆಲ್ಲ ಆ ತತ್ಕಾಲ ಶೋಕಿ ಮಾಡೋನಲ್ಲ ನಾನು, ಸಾರ್ವತ್ಕಾಲ ಶೋಕಿ ಮಾಡೋನು.
ಅದು ನಿಜನೇ.
ಸಾರ್ವತ್ಕಾಲ ನೋಡಿ ಇಷ್ಟೇ ಬಟ್ಟೆ, ಒಂದು ನಿಕ್ಕರು. ನನ್ನ ಮನೆ ಬಾಗಿಲ 4 ಜೊತೆ 5 ಜೊತೆ ಎತ್ತಿದ್ರೆ ನಾನು ಊಟ ತಿನ್ನಲ್ಲ, ನೆಮ್ಮದಿ ಇರಲ್ಲ. ಒಂದು ಎತ್ತಕ್ಕೆ 3-3 kg, 2-2 kg ಪರಂಗಿ, ಕಾಲು ಕಾಲು kg ಬೆಣ್ಣೆ, 2-2 ಲೀಟ್ರ್ ಹಾಲು 3 ತಿಂಗಳಿಂದ ಹೊಡೆದಿದ್ದೀನಿ ಗೊತ್ತಾ.
ಹ್ಮ್
ಇದು ಡೆಲ್ಲಿ ಮಿನಿಸ್ಟ್ರ್ ಮಗನ ಬಂದು ಇವತ್ತು ತಿಂಗಳಿದಾಗ ಒಂದು ಮುತ್ತಿನ ಹಾರ ಕೊಟ್ಟವನೇ.
ಹ್ಮ್ ಹ್ಮ್
ಫ್ಲೈಟಿಗೆ ಬಂದು ಫ್ಲೈಟಾಗಿ ಇಳಿದು ಕಾರ್ ಬಾಡಿಗೆ ಬಂದು ನನ್ನ ಭೇಟಿ ಮಾಡ್ಯವನು. ಅದಕ್ಕಾಗಿ ಪುಂಡು ಮಾಡಿ ಸಾಯ್ತೀನಿ.
ಫಂಡ್ ಮಾಡಿ
ಪಂಡು ಮಾಡಿ 1 ಎಕರೆ 3 ಕೋಟಿಯಲ್ಲಿ 1 ಎಕರೆದು ಫಂಡು ಮಾಡಿ.
ಅತ್ಯುತ್ತಮ ಜೀವನವನ್ನ ಮಾದರಿಯಾಗಿ ಬದುಕಿದ ನಾರಾಯಣಪ್ಪನವರ ಬದುಕಿನಲ್ಲಿ ಒಂದು ಅಪಘಾತದಿಂದಾಗಿ ಈಗಲೂ ಸರಿಯಾಗಿ ನಿಲ್ಲಲಾಗದೆ ನಡೆಯಲಾಗದೆ ಇದ್ದರೂ ದನಗಳ ಜಾತ್ರೆಯಲ್ಲಿ ಅತ್ಯುತ್ಸಾಹದಿಂದ ಭಾಗವಹಿಸುತ್ತಾರೆ. ತಾನು ಬದುಕಿದ್ದು ಶ್ರೇಷ್ಠ ಜೀವನದ ಪರಮಾರ್ಥ ಈಡೇರಿದೆ ಎನ್ನುವ ನಾರಾಯಣಪ್ಪನವರು ಈಗಲೂ 93 ವರ್ಷದ ಹೊಸ್ತಿಲಲ್ಲೂ ಕೂಡ ಅದೆಷ್ಟೋ ರೈತರಿಗೆ ಮಾದರಿಯಾಗಿರುವ ಹಳ್ಳಿಕಾರ್ ನಾರಾಯಣಪ್ಪನವರ ಸಂದರ್ಶನದ ಸನ್ನಿವೇಶಗಳನ್ನು ನೋಡುತ್ತಾ ಸಾಗೋಣ ಬನ್ನಿ. ವಿಜಯಪುರದ ಮರವೆ ನಾರಾಯಣಪ್ಪನವರು
MNK Hallikar
Hallikar, ನಿಮ್ಮ ಪರಿಚಯ ಇಲ್ಲ ಅಂತ ಹೇಳೋರು ಅಪರೂಪ. ಆದ್ರೂ ಕೂಡ ನಿಮ್ಮ ಬಾಯಲ್ಲೇ ನಿಮ್ಮ ಪರಿಚಯ ಮತ್ತೊಮ್ಮೆ ನಮಗೆ ಮಾಡಿಕೊಡಿ.
ಮಾಡಿಕೊಡ್ತಾ ಇದ್ದೀನಿ, ಮಾಡ್ತೀನಿ, ಹಾಕ್ತೀನಿ. ಏನಿಲ್ಲ, ಈಗ ಘಾಟಿ ಬಂದಿದ್ದೀವಿ. ನಿನ್ನೆ ಅದ್ದೂರಿಕೆ ಮೆರವಣಿಗೆ, ಅದ್ದೂರಿಕೆ ಅಂದರೆ ಕೈ ಈಗ ಕೈ ಘಾಟಿ ಹೊಡೆದಾನಿಕ ಆ ಮೆರವಣಿಗೆ ಯಾರೂ ಮಾಡಿಲ್ಲ. ಆ ಊಟನೂ ನಿನ್ನೆ ಹಾಕಿದಂಥ ಊಟ ಯಾರೂ ಹಾಕಿರಲ್ಲ. 16,000 ಜನಕ್ಕೆ ಊಟ ಕೊಟ್ಟಿದ್ದೀನಿ ನಿನ್ನೆ. ನನ್ನ ಅಭಿಮಾನಿಗಳು ಒಂದು 50,000 ಜನ ನನ್ನ ಅಭಿಮಾನಿಗಳೇ ನಿನ್ನೆ. ನನ್ನ ಅಭಿಮಾನಿಗಳು ನನ್ನ ಮೇಲೆ ಅಷ್ಟು ಪ್ರೀತಿ ಮಡಗಿದೆ ಜನ ನನ್ನ ಮೇಲೆ. ಅದೇ ನನ್ನ ಕೋಟಿ, ಅದೇ ದುಡ್ಡು. ಆಮೇಲೆ ನಾನು ಹಳ್ಳಿಕಾರನಾಗೆ ಈಚೆಗೆ ಬಂದಿರೋದು. ಇವನಿಂಕ ನಮ್ಮ ಜೀವನ. ಇದ್ರಾಗೇನು ಲಾಭ ಇಲ್ಲ. ಯಾವುದು ಕಡೆ ಮೂಲೆ ಬರ್ತದೆ, ಯಾವ ಕಡೆ ಮೂಲೆಗೆ ಹೋಗ್ತಾ ಇದೆ.
10 ಜೊತೆ ಎತ್ತು ಇಲ್ಲಿ ಬಂದಿದ್ದೀನಿ. ಈಗ 10 ಜೋಡಿ ನನ್ನವೇ. ಈಗ ಒಂದು 3 ಜೊತೆ ಕೊಟ್ಟಿದ್ದೀವಿ, ಇನ್ನು 7 ಜೊತೆ ಅವೇ. ಇನ್ನು ಇಲ್ಲಿ ಬಿಟ್ಟರೆ ನೆಕ್ಸ್ಟ್ ಬಿಟ್ಟರೆ ಸಪ್ಲಮ್ಮ.
ಸಪ್ಪಲಮ್ಮ.
ಸಪ್ಪಲಮ್ಮ ಆ ತಾಯಿ ಪೂಜೆ ಮಾಡಿಸ್ಬೇಕಲ್ಲಿ ನಾವು ಒಂದು ದಿವಸ ಊಟ ಕೊಡಬೇಕು.
ನಿಮ್ಮ ಎಷ್ಟು ವರ್ಷದಿಂದ ಈ ಒಂದು?
ನಾವು 70-80 ವರ್ಷನಿಂದ ಗ್ರ್ಯಾಂಡೆ.
70-80 ವರ್ಷ.
ಹೌದಣ್ಣ, ಅಲ್ಲಿನೂ ಫುಲ್ ಗ್ರ್ಯಾಂಡೆ ನಂದೇ ಇಲ್ಲಿ.
ಹಾಂ ಹಾಂ ಹಾಂ
ನಮ್ಮ ತಂದೆಯವರು ಕಮ್ಮಿ ಮಾಡ್ತಾಯಿದ್ರು, ನಾನು ಎದ್ದ ಮೇಲೆ ಫುಲ್ ಮಾಡ್ತಾ ಬಂದ್ಬಿಟ್ಟು ತಲಾಂತರನಿಂದ ಇದು ನನ್ನ ಕತೆ.
ಹ್ಞೂ ಪ್ರತಿಯೊಂದು ಜಾತ್ರೆಯಲ್ಲಿ ನಿಮ್ಮನ್ನು ನೋಡೋಕ್ಕೆ ಬರ್ತಾರೆ.
ಹೌದಣ್ಣ, ನಾನು ಎರಡೇ ಜಾತ್ರೆ. ನಾನು ಆಮೇಲೆ ನಮ್ಮ ಪ್ರೇಮಿಗಳು ನೋಡೋಕೆ ಮ್ಯಾಗನ್ ಜಾತ್ರೆಗೆ ಹೋಗ್ತೀನಿ, ಮಾಗಡಿ ಮದ್ದೂರದೆಲ್ಲ ನೋಡಿ.
ಘಾಟಿ ಜಾತ್ರೆ ಮತ್ತು ಸಪ್ಪಲಮ್ಮ ಜಾತ್ರೆ.
ಹೌದಣ್ಣ, ಎರಡೇ ಜಾತ್ರೆ ನಾನು ಊಟ, ನನ್ನ ಮೇಯತ್ತು.
ಹ್ಞೂ
ಇನ್ನು ಬೇರೆ ಕಡೆ ಹೋಗಲ್ಲ. ಮಾಗಡಿಗೆ ಒಂದು ಸುಮ್ಮನೆ ಹಂಗೆ ಹೋಗ್ತೀನಿ ಒಂದು ಜೊತೆ ಹಾಕ್ಕೊಂಡು. ಅಲ್ಲಿ ನನ್ನ ಪ್ರೇಮಿಗಳವ್ರೆ, ಅವ್ರನ್ನೆಲ್ಲ ಮಾತಾಡ್ಸೋಕೆ ಖಾಲಿ ಹೋಗ್ಬೋದು.
ಹ್ಞೂ ಅದು ನಿಜಾನೇ, ನಿಮ್ಮ ಅಭಿಮಾನಿಗಳೆಲ್ಲ ಕಡೆ ಇದ್ದಾರೆ.
ಎಲ್ಲ ಕಡೆ ನನ್ನ ಅಭಿಮಾನಿ. ನಾ ಸ್ಟೇಟ್ನಾಗ ನೀನು ಎಲ್ಲೇ ಹೋಗು, ಅದೇ ನನ್ನ ಕೋಟಿ. ನನ್ನ ಅಭಿಮಾನಿಗಳೇ ನನ್ನ ಉಸಿರು ಕೊಡ್ತಾವರು.
ತುಂಬ ದೊಡ್ಡ ಮಾತದು.
ಅಲ್ಲ ಅಲ್ಲ, ನನ್ನ ಅಭಿಮಾನಿಗಳೇ, ನನಗೇನು ದುಡ್ಡು ಬೇಕಿಲ್ಲ, ಆಸ್ತಿ ಬೇಕಿಲ್ಲ, ಇದು ನನ್ನ ಅಭಿಮಾನಿಗಳು.
ಇಷ್ಟು ವರ್ಷ 70-80 ವರ್ಷ ಇದರಲ್ಲೇ ಜೀವನ ಸಾಗಿಸಿದ್ದೀರಾ.
ಈಜಿ ನಮ್ಮ ಈಜಿದ್ದೀನಿ.
ಸಾರ್ಥಕತೆ ಇದೆಯಾ ನಿಮ್ಮ ಜೀವನ?
ಸಾರ್ಥಕ ಸಿಕ್ಕಿದೆ.
ಸಾರ್ಥಕ ಇದೆ.
ಯಾವ ಕಡೆ ಬರ್ತದೋ ಯಾವ ಕಡೆ ಹೋಗ್ತದೋ.
ಯಾಕಾದ್ರೂ ಮಾಡಿದೆ ಅಂತ ಒಂದ್ ದಿವ್ಸಕ್ಕೂ ಅನ್ಸ್ಕೊಂಡಿಲ್ಲ.
ಇಲ್ಲ, ನನ್ನ ಯಾರೂ ಮಾತಾಡ್ಸೋಂಗಿಲ್ಲ.
ಅಲ್ಲ, ನಿಮ್ಗೇನ್ ಅನ್ಸಿಲ್ಲ?
ಇಲ್ಲ, ನನ್ಗನ್ಸಿಲ್ಲ, ನನ್ಗೆ ಬೇಕು ಬೇಕು ಅನ್ನಿಸ್ತದೆ.
ಬೆಳಗಿನ ಸಂಜೆವರೆಗೂ ಬರೇ ಎತ್ಗಳ ಜೊತೆನೆ ಜೀವನ ಅಂದ್ಮೇಲೆ.
ಹೌದಣ್ಣ, ಜೇಕಿ ಜೇಕಿ 15 ದಿವ್ಸಕ್ಕೊಂದು ನಿಕ್ಕರ್ ಹೋಗ್ತದೆ, ಕಾಲೆಲ್ಲ. ಆದರೂ ಗುಜ್ಜುಗಳು ನಿಂತ್ಕೊಂಡ್ರೆ ನೀನು ಗುಜ್ಜುಗಳು ಹಾಕಿ ಇಟ್ಕೊಂಡು ಗದರಾಡಿತೀಯ, ಸಗಣಿತೀಯೋ, ಜೇಕೊಂಡು ಹೋಗ್ತೀನಿ.
ಮತ್ತೆ ನೀವು ಆದ್ಮೇಲೆ ನಿಮ್ಮ ಮಕ್ಕಳು ಇದಕ್ಕೆ ಫುಲ್ಲು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರಾ?
ಫುಲ್ಲು ನನಗಿನ್ನೂ ಜಾಸ್ತಿ ಅವ್ರೆ, ನನಗಿನ್ನೂ 22ನಾಗವ್ರೆ ನನ್ನ ಮೊಮ್ಮಕ್ಕಳು.
ಹೌದಾ?
ಮಕ್ಕಳಿಗಿನ್ನ ನನ್ನ ಮೊಮ್ಮಕ್ಕಳು 22 ಒಂದೇ ನಂಬರ್.
ಮಾಡ್ಬೇಕು ಅನ್ನೋ ಒಂದು ಉತ್ಸಾಹ ಇದೆ ಅವ್ರಿಗೆ.
ಮಾಡ್ತಾರೆ ಎಲ್ಲ, ಬಿಡಲ್ಲ ಬಿಡು, ನನಗಿನ್ನ ಡಬಲ್ ಮುಂದಕ್ಕೆ ಹೋಗ್ತಾವೆ ಅವರು. ಇನ್ನು ಈ ಆಸೆ ಬಿಡಲ್ಲ. ಈ ಜನ ನೋಡಿಬಿಟ್ರಲ್ಲ, ನಮ್ಮ ಮೇಲೆ ಇಷ್ಟು ಜನ ಪ್ರೀತಿ ಮಡಗಿರೋವಾಗ ನಾವು ಯಾಕೆ ಬಿಡಬೇಕು?
ನಿಜ
ಜನಸೇವೆ ಮಾಡಬೇಕು, ನಾವು ಗೋ ಸೇವೆ ಮಾಡಬೇಕು.
ನಿಜ.
ಜನಕ್ಕೆ ಎಲ್ಲೋ ಎರಡು ಜಾತ್ರೆಗೂ ಎರಡು ಊಟ ಕೊಡೇಬೇಕು ಅನ್ನೋ ನನ್ನ ಮಕ್ಕಳ ನಮ್ಮ ಸೊಸೆ ಇದು ಐತೆ. ಎಲ್ಲೋ ಕಣ್ಣಿಕ ಬಂದಿರ್ತಾರೆ, ಹೊಟ್ಟೆ ಹಸ್ತಿರ್ತಾರೆ. ಶಿವ ಅದೇ ನನ್ನ ಹಲೆ.
ಹೌದು, ಇದೇ ತರ ಸ್ಕೂಲ್ ಸಾಕೋರ್ಗೆ ನಿಮ್ಮ ಒಂದು ಕಿವಿ ಮಾತು.
ಹೇಳಿದ್ದೀನಿ.
ಹ್ಮ್
ಇವರು 4 ದಿನ 5 ದಿನ ಇದ್ದಂಗೆ ಜಾತ್ರೆಗೆ ತಗೊಂತಾರೆ, ಹುಲ್ಲು ಹಾಕೋರು ಇಲ್ಲ. ಆವಾಗ ಕುಣಿಸ್ತಾರೆ, 50 ಲಕ್ಷ 50,000 ಲಕ್ಷ ಗಂಟೆ ಬಿಟ್ಟು ಮನೆಗೆ ಹೋಗ್ತಾರೆ. ಅದು ಮಾಡಬಾರ್ದಣ್ಣ.
ಹ್ಮ್ ಹ್ಮ್ ಮಾಡಬಾರ್ದು.
ಅದೇ 50,000 60,000 ಬಿಡೋ ಬಿಟ್ಟು ಮನೆ ಬಾಗ್ಲ ಕಟ್ಟಿ ಹಾಕ್ಕೊಂಡು ಮೇವು ಹಾಕಿ ಸಾಕಿ ಮಾರು. 6 ತಿಂಗಳು 4 ತಿಂಗಳು ಇದ್ದಂಗೆ ಖುಷಿ ಮಾಡು. ಅವತ್ತು ತಂದೆ ಈ ಕಡೆ ಕೊಟ್ಟೆ, ನಾನು ತೋರಿಸ್ಕೊಳಕ ನಾನು ಆ ಕೆಲಸ ಮಾಡಲ್ಲ. ವರ್ಷ 9 ಕಲ್ಲ ನಾನು ಮೇವು ಹಾಕೋನು. ನನ್ನ ಮನೆ ಬಾಗ್ಲ 4 ಜೊತೆ 5 ಜೊತೆ ಎತ್ತಿದ್ರೆ ನಾನು ಊಟ ತಿನ್ನಲ್ಲ, ನೆಮ್ಮದಿ ಇರಲ್ಲ.
ನಿಜ.
ಅದು ಶೋಕಿ. ಆ ತತ್ಕಾಲ ಶೋಕಿ ಮಾಡೋನಲ್ಲ ನಾನು. ಸಾರೋದ್ಗೆಲ್ಲ ಶೋಕಿ ಮಾಡೋನು.
ಅದು ನಿಜಾನೇ.
ಸಾರೋದ್ಗಾಲ ನೋಡಿ ಇಷ್ಟೇ ಬಟ್ಟೆ, ಒಂದು ನಿಕ್ಕರು.
ನೋಡಿ, ಇಂಥ ಕಡೆ ಮಲಗೋದು. ಬಾ ಎತ್ತಿನ ಕೊಟ್ಟಿಗೆ ಒಳಗೆ ಎತ್ತು ಕಾಲಲ್ಲಿ ಮಲ್ಕೊಂಡೇ ಇರ್ತೀವಿ.
ಆದರೂ ಹ್ಮ್
ಅದು ಎತ್ತು ಸಾಕಾಟ, ಅದು ಹಳ್ಳಿಕಾರ ಅನ್ಸ್ಕೊಳೋದು. ಆವಾಗ ಯಾರನ್ನ ಆಳ್ಕೊಳಕಿದೆ ಅವನ ಕೈ ಮಾಡಿಸಿದೆ. ನಾನು ಹಳ್ಳಿಕಾರ ಅನ್ಸಲ್ಲ. ನನ್ನ ರಕ್ತ, ನನ್ನ ಶ್ರಮೆ, ನನ್ನ ಬೆವರು ಅವ್ರು ಬೀಳಬೇಕು. ಅದು ಹಳ್ಳಿಕಾರ್.
ಹಳ್ಳಿಕಾರ್.
ಹಳ್ಳಿಕಾರ್ ಅದು ಕಿಂಗು.
ಮತ್ತೆ ಇನ್ನೊಂದು ನಿಮ್ಮ ಮಾತಲ್ಲಿ ಹಳ್ಳಿಕಾರ್ಗೂ ಅಮೃತ್ ಮಹಲ್ಗೂ ಏನು ವ್ಯತ್ಯಾಸಗಳು?
ಇಲ್ಲ, ಅದ್ರಕ ಇದ್ರಕ ಜಾಸ್ತಿ ವ್ಯತ್ಯಾಸ ಐತೆ. ಅಮೃತಕ್ಕೆ ಅಮೃತ ಅದು ಜಾಸ್ತಿ ಕಾಯಿಲೆ, ಇದು ಕಾಯಿಲೆ ಕಮ್ಮಿ. ಹಳ್ಳಿಕಾರ್ ಹಳ್ಳಿ ಕಾರು, ಹಳ್ಳಿ ಕಾಡು ಕಾಡಾಗಿದ್ದಂಗೆ ಕಾರ್.
ಹಳ್ಳಿಕಾರ್. ಹಳ್ಳಿಕಾರ್.
ಹಳ್ಳಿ ಕಾರ್. ನಾನು ಕಟ್ಟಿದಂಥ ಎತ್ತು ಆ ಕಾಲಕ್ಕೆ ನನ್ನ ಕಥೆನೇ ಬೇರೆ. 1000 ತಗೊಂಡು ಒಂದು ವರ್ಷ ಮೇಯಿಸಿ ಇದೇ ಘಾಟಿನಾಗ ಬಂದು ಆ ಕಾಲದಾಗ 5,000 ಕೊಟ್ಟರು ಅನ್ನೋ 75 ವರ್ಷದಾಗ ಮಹಾರಾಷ್ಟ್ರಕ್ಕೆ ಹೋದವು. ಈಗ ಅಲ್ಲಿ ನನ್ನ ಹೆಸರೈತೆ. ಆ ಕಾಲಕ್ಕೆ ಇಲ್ಲಿ ಯಾವನು 1000ಕ್ಕೆ ಮಾರಿಲ್ಲ. ಆ ಕಾಲದಾಗ 5,000 ಅನ್ಸಿರೋ ನಾನು ಗಂಡು ಸೂರ ಬಿಟ್ಟಿದ್ದೀನಿ.
ಫುಡ್ ಏನೇನು ಕೊಡ್ತೀರಾ?
ಅಣ್ಣ, ನಾನು ಕೊಡೋ ಫುಡ್ಡು ಅವರು ಹೇಗಲ್ಲಣ್ಣ, ನಾನು ಕೊಟ್ಟಿರೋ ಫುಡ್ಡು ಒಂದು ಎತ್ತಕ್ಕೆ 3-3 ಕೆಜಿ, 2-2 ಕೆಜಿ ಪರಂಗಿ, ಕಾಲು ಕಾಲು ಕೆಜಿ ಬೆಣ್ಣೆ, 2-2 ಲೀಟ್ರ್ ಹಾಲು 3 ತಿಂಗಳಿಂದ ಹೊಡೆದಿದ್ದೀನಿ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸೀಗಡಿ, ಒಣ ಸೀಗಡಿ ತಂದು ಬೆಚ್ಚಕ ಮಾಡಿ 1 ಕೆಜಿ ಒಂದು 450ಕ್ಕೆ 500 ರೂಪಾಯಿ, 150ಕ್ಕೆ 200 ಕೆಜಿ ಸೀಗಡಿ ಹಾಕಿದ್ದೀನಿ ಜೀರ್ಣಕ್ಕೆ, ಕಲ್ಲರ್ಕ.
ಇಷ್ಟು ಆರೈಕೆ ಮಾಡಿ ಇಲ್ಲಿ ಸೇಲ್ ಆದಾಗ ಅದು ವರ್ಕೌಟ್ ಆಗುತ್ತಾ?
ಅದು ವರ್ಕೌಟ್ ಬೇಡ, ವರ್ಕೌಟ್ ಶೋಕಿ.
ಹೆಸರು ನಿಜ.
ಹೆಸರು ಹೆಸರು ಮದುವೆ ನಾಣಪ್ಪನವರು ಹಳ್ಳಿ ಕಾರ್ ಅನ್ನೋ ಹೆಸರುಕ್ಕಾಗಿ ಮಾಡ್ತಾ ಇದ್ದೀನಿ ಅಣ್ಣ. ನನ್ನ ಲಾಭ
ಅಲ್ಲ, ಈಗ ಮುಂದಿನ ತಲೆಮಾರಿಗೆ ಏನಾದರೂ ಅಸಮಾಧಾನ ಇದ್ರೆ ನಮ್ಮ ಹಿರಿಯರು ಎಲ್ಲ ಕಳೀತಾ ಇದ್ದಾರೆ ಶೋಕಿ ಅನ್ನೋ ಕಾರಣಕ್ಕೆ ಅಂತ.
ಇಲ್ಲ, ಆಗಲ್ಲ. ಇಲ್ಲ ಸೋಕಿ ಇವಾಗ 15 ವರ್ಷ ಹುಡುಗರು ಸೋಕಿ ಹುಡ್ತಾ ಇದೆ. ನಾನು ಮಾಡಿದ್ದೀನಿ ಗಿಲಿ ಮಾಗಡಿ ಸುತ್ತಾಗ 150 ಜೊತೆ ಎತ್ತು ಜಾಸ್ತಿ ಮಾಡಿದ್ದೀನಿ ಕರುಗಳು ಎಲ್ಲ.
ಹ್ಮ್
15 ವರ್ಷ ಹುಡುಗರು ಸ್ಕೂಲ್ ಓದ್ಕೊಂಡು ಮನೆ ಬಾಗ್ಲ ಕಟ್ಟಕೊಂಡವ್ರೆ. ಸಪ್ಲಮ್ ಸ್ವಲ್ಪ ಪರಿಚಯ ಸುತ್ತ ನನ್ನ ನೋಡಿ ನಾನು ಅಲ್ಲಿ ಮಾಡೋ ಕೆಲಸಕ್ಕೆ ಅಲ್ಲೊಂದು 100 ಜೊತೆ ಜಾಸ್ತಿ ಮಾಡಿದ್ರು ಕಲಿತಾವ್ರೇನು. ಇಲ್ಲ, ಬುದ್ಧಿ ಕಲಿಸ್ತೀನಿ. ಇನ್ನೂ ಒಂದು ದೇವ್ರು ನನ್ನ ಕಲಿಸ್ಕೊಟ್ರೆ ನಾನು ನಿಲ್ಲಿಸ್ತೀನಿ.
ಹ್ಮ್
ಇದು ಹಳ್ಳಿ ಕಾರ್.
ಮರುವೆ ನಾರಾಯಣಪುರ್ ಅಂತಂದ್ರೆ ಇಲ್ಲಿ ಬ್ಯಾನರ್ ಅಲ್ಲಿ ಮಾತ್ರ ಅಲ್ಲ, ಮನ್ಸಲ್ಲೂ ಇದೆ ಅನ್ನೋ ಕಾರಣಕ್ಕೆ ಎಲ್ಲರೂ ಬಂದು ನಿಮ್ಮನ್ನ ನೋಡ್ಬೇಕು ಅಂತ ಬರ್ತಾರೆ, ಮಾತಾಡ್ಸ್ಬೇಕು ಅಂತ ಬರ್ತಾರೆ.
ಹೌದು ಹೌದು, ಎಲ್ಲ ಕಡೆನೂ ಅಣ್ಣ. ನಾಲ್ಕು ಸ್ಟೇಟ್ನವರು ನನ್ನ ಬಂದು ನಿನ್ನೆ ಕತ್ತು ನೋವು ಬಂದ್ಬಿಡ್ತು.
ಹ್ಮ್
ಎಷ್ಟು ಹೊತ್ತು ಎಷ್ಟು ತೆಗಿತೀವಿ ಓನರ,
ಹೌದು,
ಎಷ್ಟು ಇವು ಚೆಲ್ಲಾಗಲಿ ಎಷ್ಟು 200.
ಅಭಿಮಾನನೇ ಅಷ್ಟಲ್ವಾ? ಅಭಿಮಾನ ಅಷ್ಟೇನೆ, ಬೆಲೆ ಕಟ್ಟಕ್ಕಾಗಲ್ಲ, ಬೇಡ ಅನ್ನಕ್ಕಾಗಲ್ಲ.
ಹೇಳ್ತೀನಿ, ಅದು ಕತೆನೇ ಕಟ್ಬೇಡ, ಅದು ತೋದ್ ಕಟ್ಬೇಡ.
ಹ್ಮ್
ಈಗ ಬಂದು ಒಬ್ಬನ ಸಮಾನ ಮಾಡ್ಯವನೆ ನೋಡು, ಓನರ್ಗೆ ತಿಳ್ಕ ಹಾಕಿ ನನ್ನ ಸಮಾನ ಒಂದು ಕೊಟ್ಬಿಟ್ಟಾಗೇನೆ.
ಹ್ಮ್
ಆಮೇಲೆ ಏನಾಯ್ತು ಗೊತ್ತಾ, ಇದು ಡೆಲ್ಲಿ ಮಿನಿಸ್ಟ್ರ್ ಮಗನ ಬಂದು ಇವತ್ತು ತಿಂಗಳಿದಾಗ ಒಂದು ಮುತ್ತಿನ ಹಾರ ಕೊಟ್ಟವನೆ.
ಹ್ಮ್ ಹ್ಮ್ ಹ್ಮ್
ಫ್ಲೈಟಿಗೆ ಬಂದು ಫ್ಲೈಟಾಗಿ ಇಳಿದು ಕಾರ್ ಬಾಡಿಗೆ ಬಂದು ನನ್ನ ಭೇಟಿ ಮಾಡ್ಯವನೆ. ನನಗೆ ಬಂತು ಸಾವಿರಾರು ಕೋಟಿ ಬಂತು ಡೆಲ್ಲಿ ಮಿನಿಸ್ಟ್ರು ಮಗನು. ಇವಾಗ ಮೊದಲು ತಾತ ನೋಡ್ಕೊಂಡು ಡೆಲ್ಲಿ ಗೊತ್ತಾಗಿದ್ದೀನಿ ಅಂದರೆ ನನ್ನ ಕೋರ್ಸ್ ಏನು, ನಾನು ಎಷ್ಟು ಮಾಡ್ತಿದ್ದೀನಿ
ಅಲ್ವಾ?
ಸಾಮಾನ್ಯ ರೈತ ನಾನು. ಹೇಳು.
ನಮ್ಮ ಸಾಮಾನ್ಯವಾದ ರೈತ ನಾನು.
ಹ್ಮ್.
ನಾನೇನು ಆಗಿ ಉಳಿದಿರೋನಲ್ಲ. ನನ್ನ ಕತೆ ಏನೇನೋ ಐತೆ, ಆದರೂ ನಾನು ಇದು ಬಿಡೋಂಗಿಲ್ಲ. 100 ತೂತೈತೆ, ತೂತಿದ್ರು ನಾನು ಈ ತೂತು ಬಿಡೋಂಗಿಲ್ಲ. ನನ್ನ ಜೀವನ ಇದ್ರಾಗೆ.
ಇಷ್ಟು ದಿವಸ ಇದರಲ್ಲೇ ಜೀವನ ಮಾಡಿದ್ದೀರಾ, ಬಿಡಕ್ಕಾಗೋದಿಲ್ಲ.
ಹೌದು, ಬಿಡೋಕ್ಕಾಗಲ್ಲ, ನಾನು ಬಿಡೋದು ಇಲ್ಲ. ನನ್ನ ಮಕ್ಕಳು ನನ್ನ ರಕ್ತ ಕುದೀತಾ ಇರ್ತದೆ. ಎಲ್ರಿಗೂ ಬಿಟ್ಟಿದ್ದೀನಿ ಇವ್ರ ನನ್ನ ಮೊಮ್ಮಕ್ಕಳಕ. ನನ್ನ ಮಕ್ಕಳು ಬಿಡ್ಬೋದು, ನನ್ನ ಮೊಮ್ಮಕ್ಕಳು ಬಿಡೋಂಗಿಲ್ಲ. ಚಪ್ತಾಯ ಮಾಡಿರ್ತೀನಿ, ಅದಕ್ಕಾಗಿ ಪುಣ್ಣು ಮಾಡಿ ಸಾಯ್ತೀನಿ ನಾನು.
ಹ್ಮ್ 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 ಫಂಡ್ ಮಾಡಿ
ಪಂಡು ಮಾಡಿ 1 ಎಕರೆ 3 ಕೋಟಿಯಲ್ಲಿ 1 ಎಕರೆದು ಫಂಡು ಮಾಡಿ ನನ್ನ ಬೆವರು ಬೆವರು
ನಿಮ್ಮ ಬೆವರು, ಆ ಬೆವರಿಗೆ ಬೆಲೆ ಸಿಕ್ಕಿದೆ ಅಂತ ನಮ್ಗಂತೂ ಅನ್ಸುತ್ತೆ.
ಎಲ್ಲ. ಅದು ನಮ್ಮ ತಾಯಿ ಯಾವ ನೋವಿನಾಗಿದ್ದೆ. ನಿನ್ನ ಆಸೆ ನಿರ್ವಹಿಸ್ಬೇಕಾದ್ರೆ ಒಂದು ದೇವರು ನಿನ್ನ ಹೊಟ್ಟೆಗೆ ಒಬ್ಬ ಹುಡ್ತಾನೆ ಹುಲಿ, ಕರ್ನಾಟಕ ಹುಲಿ ಅಂತೇಳಿ ಸತ್ತು ನೋಡು ಅವನ್ನ. ಈ ಕಡೆ ಕೆಂಪೇಗೌಡರು ನನ್ನ ಮಗ, ದೊಡ್ಡ ಮಗ ಹುಲಿ ಹುಡುಗ.
ಹ್ಮ್ ಹ್ಮ್ ಇವರಾ?
ಹೌದು, ಒಂದು ಹುಲಿ, ಚಿತ್ನಾಲ ಹುಲಿ
ಹ್ಮ್ ಹ್ಮ್ ನಿಜ,
ಎಲ್ಲ ನನ್ನ ಆಸೆ ನೆರವೇರಿಸ್ಬಿಟ್ಟ.
ಒಪ್ಪಂತ ಮಾತು. ಯಾಕೆ ಅಂತಂದ್ರೆ ನಿಮ್ಮನ್ನ ಇನ್ನ ಮೆರೆಸ್ತಾವ್ರೆ, ಅದೇ ರೀತಿಯಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಅವ್ರು ಹುಲಿನೇ.
ಹೌದು, ಮೆರೆಸ್ತಾವ ಎಲ್ಲ ನಡೆಸ್ತಾವನೆ. ನನ್ನ ಮಾತೇನು ಉಸಿರು ತೆಗಿಯಂಗಿಲ್ಲ.
ಹ್ಮ್.
ಮನೆ ಮಾಡಬೇಕಾದ್ರೆ 4.5 ಕೋಟಿ ಮನೆ ಆಗೋಯ್ತು. ಎತ್ತರ ಮನೆ ಒಂದು 60-70 ಲಕ್ಷ. ದೇವರು ಕಾಪಾಡಿ.
ನಿಮ್ಗೆ ಇಷ್ಟು ಪ್ರಶಸ್ತಿಗಳು ಬಂದಿದ್ದಾವೆ, ಇದ್ರಿಗೆಲ್ಲ ಯಾವುದು ಶ್ರೇಷ್ಠ ಅಂತ ಅನ್ಕೊಂತೀರಾ?
ಯಾವುದು
ಎಲ್ಲಿ ನಿಮ್ಗೆ ತುಂಬಾ ಖುಷಿ ಕೊಟ್ಟಿದ್ದ ಜಾಗ?
ಖುಷಿ ಖುಷಿ ಕೊಟ್ಟಿರೋ ಜಾಗ ಇದೆ ಘಾಟಿ ಜೊತೆ.
ಘಾಟಿ ಜಾತ್ರೆ.
ನನ್ನ ಖುಷಿ ಮಾಡ್ಯಾರ. ಯಾಕಂದ್ರೆ ನನ್ನ ಅಭಿಮಾನಿಗಳು ಇಲ್ಲಿ ಬರ್ತಾರೆ, ಎಲ್ಲ ಕಡೆನೂ ನನ್ನ ಅಭಿಮಾನಿಗಳೆಲ್ಲ ಇಲ್ಲಿಗೆ ಬರ್ತಾರೆ.
ನಮ್ಮ ಅದೃಷ್ಟ, ನಮ್ಮ ದೊಡ್ಡಬಳ್ಳಾಪುರ ಜನತೆ ಅದೃಷ್ಟ ಅದು. ಹ್ಮ್
ನಾನು ಅದಕ್ಕೆ ಇಲ್ಲಿ ಇಷ್ಟು ನಿನ್ನೆ ನಂಬ್ತೀಯೋ ಬಿಡ್ತೀಯೋ, ಶುಕ್ರವಾರ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದೆ.
ಹ್ಮ್
ಎತ್ತಿಲ್ಲಿಗೆ ಬಂದು ಕಿತ್ತದ್ದು ಬಿಸಾಕಿದ್ದು ಹಂಗೆ ಕಾರು ಇಂಥ ಪ್ರಾಣಿ.
ನಿಮ್ಮ ಅಪ್ಪ ಅಮ್ಮ ಹೆಸರು?
ಹನುಮಂತಪ್ಪ, ದ್ಯಾವಮ್ಮ.
ನಿಮ್ಮ ಬಾಲ್ಯ ಹೇಗಿತ್ತು? ಬಾಲ್ಯದಿಂದನೂ ಈ ಒಂದು ಶೋಕಿ ಇದೆಯಾ?
ನಮ್ಮ ತಂದೆ, ಹೌದು ಹೌದು, ನಮ್ಮ ತಂದೆ ಏನಂತ ಪ್ರಯೋಜನ. ನಮ್ಮ ತಾಯಿ ನೊಂದ್ಲು. ನಮ್ಮ ತಂದೆ ಏನಂತ ಸುಖ ಮಾಡಲಿಲ್ಲ ನಮ್ಗೆ.
ಹ್ಮ್.
ನಮ್ಮ ತಂದೆ ಬರೀ ಏನೇನೋ ಮಾಡಿಬಿಟ್ಟ. ನನ್ನ ಆಸ್ತಿ ಏನಿರಲಿಲ್ಲ, ನನ್ನ ಬೆವರ ಆಸ್ತಿ. ನಮ್ಮ ತಂದೆ ಏನೇನೋ ಮಾಡೋಕ್ಕೋಗಿ ಏನೇನೋ ಮಾಡ್ಕೊಂಬಿಟ್ಟಿದ್ದ ಬಿಡಿ, ಅದು ಬೇಡ ಹೇಳೋದು. ತಂದೆ ಏನು ಮಾಡಿದ್ರು ಆದರೂ ತಾಯಿ, ನಮ್ಮ ತಾಯಿ ಅದ್ರ ಕತೆ ಬೇರೆ.
ಬೇಡ ಬೇಡ.
ತಾಯಿ ಸಾಕಣೆ ಮಾಡೋದು, ಮಗು ಸಾಕಣೆ ಮಾಡೋದು ಎರಡೂ ಒಂದೇ. ಇವತ್ತು ನಮ್ಮ ಕರ್ನಾಟಕದಾಗ ಯಾರನ್ನ ಯಾವ ಸ್ಟೇಟ್ನಾಗನಾಗಲಿ ತಾಯಿನ ಅವನು ಎತ್ತಿ ಸಾಕ್ತಾನೋ ಅವನು ಸ್ವರ್ಗಲೋಕ, ಇದು ಸ್ವರ್ಗಲೋಕ, ಎರಡೇ. ನಮ್ಮ ಗುರು ಹೇಳವನೇ,
ಹ್ಮ್ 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 ಇದು ಸ್ವರ್ಗಲೋಕ.
ನಮ್ಮ ಗುರುಗಳು ಇದನ್ನು ಘೋಷಣೆ ಕೊಟ್ಟವನು ನೋಡು. ಅವತ್ತು ಚಪ್ಪಲಿ ಕಿತ್ತು ಬಿಸಾಕಿರೋದು ನಾನು.
7 ವರ್ಷ ವಯಸ್ಸು ನಾನು ಚಪ್ಪಲಿ ಕಿತ್ತು ಬಿಸಾಕ್ಬೇಕಾದ್ರೆ.
ಇವಾಗ ಎಷ್ಟು ವರ್ಷ ವಯಸ್ಸು ನಿಮಗೆ?
93 93.
93. ನಾವು 7 ವರ್ಷ ಸೆಂಚುರಿ ಬಾರಿಸ್ತೀರಾ?
ಹೌದಣ್ಣ, ಬಾರಿಸ್ಬೇಕು, ಬಾರಿಸೇಬೇಕು.
ಬಾರಿಸಿ, ಅದೊಂದು ಆಸೆ ನಮಗೂ ಇರುತ್ತೆ.
ಅದು ಏನಾಗ್ತದೋ ಆಗೋಬಿಳ್ಳಿ. ನನ್ನ ಅಭಿಮಾನಿಗಳು ನನಗೆ ಉಸಿರು ಕೊಡ್ತಾವ್ರೆ.
ಇದು ನೆನಪಲ್ಲಿ ಇಟ್ಕೊಂಡಿರ್ತೀವಿ, ನೀವು ಎಲ್ಲಿದ್ರು ಹುಡ್ಕೊ ಬರ್ತೀವಿ ನಾವು.
ಇಲ್ಲಣ್ಣ, ನನ್ನ ದೇವರು ನನ್ನ ಕಾಪಾಡ್ತಾವನೆ.
ಹ್ಮ್
ಯಾರು ತಾಯಿಗೆ ಚೆನ್ನಾಗಿ ಸುದ್ದ, ತಂದೆಗೆ ಬೇಡ, ತಂದೆ ಶಣ, ತಾಯಿಗೆ ಮಾಡಯ್ಯ. ತಾಯಿ 9 ತಿಂಗಳು 9 ನಿಮಿಷದಾಗ ರಂಧ್ರ ದಾಟೋವಾಗ ಹೊಟ್ಟೆ ಇಟ್ಕೊಂತಾಳೆ, ಅದು ಯಾವಾಗ ನೀನು ತಿಳಿಯೋದು?
ನಿಜ.
ಇದು ನೋಡು, ಹೋದೆ ಪ್ಲೇಟ್ ಗುದ್ದಿದೆ ಅಲ್ಲ, ಟೇಬಲ್ ಗುದ್ದೋದಲ್ಲ, ತಾಯಿ ಸಾಕ್ಬೇಕಣ್ಣ. ಅವನು ಗಂಡು, ಇದು ಹಳ್ಳಿಕಾರು ಒಂದು ಕರು ಕಟ್ಟಿಕೊಂಡು ಜೊತೆ ಬೇಡ ನೀವು, ಇಷ್ಟು ಮಾಡು ಸ್ವರ್ಗ, ಸ್ವರ್ಗಲೋಕ.
ಸ್ವರ್ಗದಲ್ಲೇ ಇದ್ದೀರಾ?
ಆ ಸ್ವರ್ಗದಾಗ ನಿದ್ದೆ ಹೋಗೋದು ಕೊಟ್ಟಿದ್ದೀರಿ.
ಅದೇ ಥರ ಸಿಂಹಾಸನ ಕೊಟ್ಟಿದ್ದೀವಿ ನಾವು.
ನಾನು ಸ್ವರ್ಗದಾಗ ಇಷ್ಟೇ ನನ್ನ ಹೌದಣ್ಣ, ಮನಸ್ಸೇ ಇದು.
ಸಿಂಹಾಸನ ಹೆಂಗೆ ಅಂದ್ರೆ ಮನ್ಸಲ್ಲಿ. ಹ್ಮ್
ಯಾವನು ಮಾಡ್ತಾನೋ ಅವನಿಗೆ ಸ್ವರ್ಗಲೋಕ ಸಿಕ್ಕಲ್ಲ, ನನ್ನ ಕುಳುಗಳು ಬೀಳಿ ಸ್ವರ್ಗಲೋಕ.
ನಿಮ್ಮ ಬಾಲ್ಯ ಹೇಗಿತ್ತು ಆಗಿನ ಕಾಲಕ್ಕೆ?
ಆಗಿನ ಕಾಲಕ್ಕೊಂಥರ ಅದು ಹುಚ್ಚು ಕಾಲಣ್ಣ, ಹುಚ್ಚು ಕಾಲ. ಕೋಣಗಳು ಇದ್ದೆ, ಕೋಣ ನಿಂಕ ಎತ್ತು ತಕ್ಕಂಡೆ. ನಮ್ಮಮ್ಮನ ಹತ್ರ ದುಡ್ಡು ಕತ್ಕೊಂಡೋಗಿ 750ಕ್ಕೆ ಎತ್ತು ತಕ್ಕಂಡೆ. ಇದ್ರಾಗ ಸಪ್ಲಮ್ನಾಗ ತಗೊಂಡೋಗಿ 1100 ಕೊಟ್ಟೆ ಇಲ್ಲಿ ದಂದಿ ಒಳಗೆ. ಆಮೇಲೆ 1000 ತಗೊಂಡೆ ಇಲ್ಲಿ ನಂದಿಯಲ್ಲಿ.
ನಂದಿಯಲ್ಲಿ.
ಇಲ್ಲಿ ಬಂದು 5000 ಕೊಟ್ಟೆ. ಅದು ಕಾಲನ ಇದು ಕಾಲ.
ಹ್ಮ್ ಹ್ಮ್ ಹ್ಮ್
4000 ಅಂದ್ರೆ ಏನು, 4 ಕೋಟಿ ಆ ಕಾಲದಾಗ
ಇಲ್ಲ, ಒಪ್ಪಂದ ಮತ್ತೆ ಅದು ಆಗಿನ ಕಾಲನೇ ಬೆಟರು, ಇವಾಗೆ ಬೆಟರ್ ಅಂತ ಹೇಳಂಗಿಲ್ಲ ನಾವು.
ಅಲ್ಲ. ಎಂಟಾಣಿ ಕೂಲಿ, ಎಂಟಾಣಿ ಕೂಲಿ.
ಹ್ಮ್
ಬೆಳಿಗ್ಗೆ ನಿಂಕ ಸಾಯಂಕಾಲ ಉತ್ತರು 10 ರೂಪಾಯಿ ಕೊಡೋರು ಆ ಕಾಲದಾಗಣ್ಣ.
ನೀವೆಷ್ಟು ಓದಿದ್ದೀರಾ?
ನಾನು ಓದೇ ಇಲ್ಲ, ನಡೀಲಿಲ್ಲ. ಅವಾಗ ಊಟಕ್ಕೆ ನಡೀತಾ ಇಲ್ಲ, ಏನಿಲ್ಲ, ಸಿಲೇಟ್ ಕಾಸಿಲ್ಲ, ಎಲ್ಲ ನೆನಪು ಬಂದದೆ.
ಸ್ಕೂಲ್ಗೆ ಅಂತ ಹೋಗ್ಲೇ ಇಲ್ಲ. ಹ್ಮ್
ಈಗ ನಡೀಬೋದು, ಅದೆಲ್ಲ ಮನಸ್ಸಿಗೆ ಬರ್ತದೆ, ಅದೆಲ್ಲ ನನ್ನ ಮನಸ್ಸಿನಾಗ ಐತೆ. ನಾನು ಹಿಂದೆ ಏನು ಮಾಡಿದೆ, ನಾನು ಏನಾಗಿದ್ದೆ, ನನ್ನ ಕರ್ಮ ಏನು ಅನ್ನೋದು ನನಗೆ ಈಗ ಬರ್ತಾ ಇದ್ದಣ್ಣ. ನನ್ನಂಗೆ ಇನ್ನೊಬ್ರು ನೆಲ್ಲಲ್ಲೂ ಹಾಸಿಗೆ ಹಾಕಿ ನಮ್ಮಮ್ಮನು ಅಡಿಲ್ಕಿಲ್ಲ ಮೇಲ್ಕಿಲ್ಲ, ಗೋಣಿಚೀಲ ಮೇಲ್ಗೆ ಎಳೆದ್ಬಿಟ್ಟು ಮಲಗಿಸೋಳು.
ನಿಜ. ಹ್ಮ್
ಫುಲ್ಲು ಮನೆ ಗುಡಿದೆ ಮೇಲಿನ ಕೈ ಹೆಗ್ಣ ಪಿಸಿಗಳು ಬಾಯಾಗ ಬೀಳೋವಂತ ಫುಲ್ಲು ಮನೆ. ಇದೆಲ್ಲ ನೆನಪು ಮಾಡಿ ಮಡಗಿದ್ದೀನಿ, ಲೀಕ್ ಮಾಡಿದ್ದೀನಿ. ನನ್ನ ಜನ ಆ ಕಾಲದಾಗ ಎಷ್ಟು ಅಲಗಳಿದ್ರು, ಏನೇನು ಮಾಡಿದರು ಅದೆಲ್ಲ ಹಿಂದಕ್ಕೆ ವಾಪಸ್ ಕೊಟ್ಟಿದ್ದೀನಿ. ನನಗೆ ಎಷ್ಟು ಕೆಲಸ ಕೊಟ್ಟವ್ರೆ ಜನ, ನನ್ನ ಎಷ್ಟು ಅಲಗಳಿದ್ರು, ನನ್ನ ಅಲಗಳಿದ್ದಕ್ಕೆ ನನಗೆ ದೇವರಿದು. 50 ಪೈಸೆ ಡೀಸೆಲ್ ಇದ್ದಾಗೆ ಕರ್ನಾಟಕ ನಮ್ಮ ದೇವನಹಳ್ಳಿ ಡಿಸ್ಟಿಕ್ ಯಾವ ಟ್ಯಾಕ್ಟ್ರ್ ತಂದಿರಲ್ಲ, ಹಾಗೆ ಮೀಸೆ ತಿರುಗಿದೆ.
ಹ್ಮ್ ನಮಗೋಸ್ಕರ ಒಂದ್ಸತಿ ತಿರುಗ್ರಿ ನಮ್.
ಹೌದಣ್ಣ, ಯಾವ ನನ್ನ ಮನಸ್ಸು ಎಷ್ಟದೇಣ ಆಕೆ 50 ಪೈಸೆ ಡೀಸೆಲ್ನಾಗೆ ಟ್ಯಾಕ್ಟ್ರ್ ತಂದು ನನ್ನ ಮಗ ಇದೇ 5,000 ಕೊಟ್ಟು 5,000 ಟೈಲರ್ ಮಾಡಿಸ್ದೆ.
ಹ್ಮ್
ನನ್ನ ಹತ್ರ ಟೈಲರ್ ಇರಲಿಲ್ಲ.
ಹ್ಮ್
ಆಮೇಲೆ 2 ತಿಂಗಳಿಗೆ ಎತ್ತ ಕಡೆ ತಿರ್ಗಾನು ಟ್ಯಾಕ್ಟ್ರಾಗೆ ದುಡ್ದು 10 ರೂಪಾಯಿ ಎಕರೆ ಕಟ್ಟಿಬಿಟ್ರು. 10 ರೂಪಾಯಿ 100 ರೂಪಾಯಿ ನೇಗಿಲೆ ಆಗಿದ್ರೆ 10 ಈಗ 50 ಪೈಸೆ ಡೀಸೆಲ್ ಉಳೀತದಿಲ್ಲ ಕಾಸು.
10 ರೂಪಾಯಿ ಎಕರೆ. ಹೌದು.
ಏ ದುಡಿದೆ ಅಲ್ಲಿ ಬರೀ ಬಾವಿಳಕ್ಕೆ ಹಾಕ್ಬಿಟ್ಟೆ ದುಡ್ಡೆಲ್ಲ. ನಾನು 1000 ಎಕರೆ ಮಾಡೀನಿ. ಈ ಬಾವಿಯಾಗಿದ್ರೆ ಈ ಬಾವಿಗೆ ನೀರು, ಇನ್ನೊಂದು ಬಾವಿಗೆ ಹೋಗು, 46 ಓಲು ಬರ್ಬಲ್ಲು ಹೋಗಿರೋದು ನಾನು ಇಷ್ಟೆಲ್ಲ.
ಹ್ಮ್ ಇನ್ನೊಂದು ಕೊನೆ ಕ್ವಶನ್ನು, ನಿಮ್ಮ ಎತ್ತುಗಳ ಪ್ರಪಂಚ ಬಿಟ್ಟು ಹೊರಬಂದು ಆಗಿನ ಕಾಲದ ಜನತೆಗೂ ಈಗಿನ ಕಾಲದವ್ರಿಗೂ ಆಮೇಲೆ ಸಮಾಜಕ್ಕೂ
ಹ್ಞೂ ಇಲ್ಲ, ಈಗಿನ ಕಾಲ ಇಲ್ಲ, ಈಗೇನು ಸುಖ ಇಲ್ಲರಿ.
ಸುಖ ಇಲ್ಲ.
ಆಗೊಂಥರ ಸುಖ ಇತ್ತು. ಆಗ ನಂಬಿಕೆನೇ ಬೇರೆ ಇತ್ತು, ಆಗ ಕಥೆನೇ ಬೇರೆ ಇತ್ತು. ಈಗಿನ ಕಾಲ ಕರೆಕ್ಟ್ ಇಲ್ಲಣ್ಣ.
ಹ್ಮ್
ಇದು ಇವತ್ತು ತಾಯಿಗೆ ಎಷ್ಟೋ ಜನ ಕೂಳಾಗ್ತೀರ, ಎತ್ತಿ ಆಶಕ್ ಬಿಸಾಕಿರೋ 1000 ಜನ ಅವರಣ್ಣ.
ಹೌದು,
ತೋರಿಸ್ತೀನಿ ನಿಂಗೆ.
ನಿಜ ನಿಜ.
ಯಾವನು ಇದನ್ನು ಮಾಡ್ತಾನೆ ಅವನು ಕೂಡ ವಿದ್ಯೆ ಸತ್ಯವಾದ ಕಾಲ ಆಯಿತು. ಬಟ್ಟೆ ಹೋಗೋದು ಅವನು ಅದು ಬುಕ್ಕಾದಾಗ ಹೋಗಿ ಬಟ್ಟೆ ಲೆವೆಲ್ ಮಾಡಿ ಮೂಚಿ ಉಜ್ಜಿ ಮಕ್ಕ ಉಜ್ಜಿ ಅನ್ನ ಕೊಟ್ಟವನಕ್ಕೆ ಇವತ್ತು ಸ್ವರ್ಗಲೋಕ. ತಾಯಿನೇ ಅವನು ಅಳಗಳೈತೆ ನಾವು. ಓ ನಮ ಶಿವಾಯ, ಓ ನಮ. ಒಂದು ಹಳ್ಳಿಕಾರ್ದು ಒಂದು ಹಸ ಕಟ್ಕೊಂಡು, ಒಂದು ಕರು ಕಟ್ಕೊಂಡು ಅದ್ರ ಗಂಜಲ ಮುಟ್ಟಿ ಬೆಳಗ್ಗೆ ಎತ್ತಿ ಆ ಗಂಜಲ ಅಲ್ಲಿ ಉಗಿಸಿ ನೋಡಲಿ, ಆ ಸುಖ ನೋಡು. ಆ ಸಗಣಿ ಇಸ್ಕಿ ಬಾಕ್ಲಾಗ ಬೆಳಗ್ಗೆ ನೀರು ಹಾಕಿದರೆ ಆಹಾ ಸ್ವರ್ಗಲೋಕ.
ನಮಸ್ತೆ, ಎಲ್ಲರೂ ಮರವೆ ನಾರಾಯಣಪ್ಪ ಅವ್ರ ಅಭಿಮಾನಿಗಳಿದ್ದೀರಾ ಅಂತ ಅನ್ಕೊಂಡಿದ್ದೀನಿ.
ನಮಸ್ಕಾರ.
ಈಗ ಎಲ್ಲಿಂದ ಬಂದಿದ್ದೀರಾ ನೀವು?
ಹೌದು ಹೌದು. ನಮ್ಮದು ಬಳ್ಳಾರಿ ಜಿಲ್ಲಾ, ಬಳ್ಳಾರಿ ತಾಲೂಕು, ಸಂಗನಕಲ್ ಗ್ರಾಮ ನಮ್ಮದು ಹಳ್ಳಿ. ಇವರು ನಾವು ಮೊಬೈಲಲ್ಲಿ ನೋಡಿ ನೋಡಿ ಅವ್ರು ಒಂದ್ಸಾರಿ ಆಗಲಿ ನಾವು ಬಂದು ಮಾತಾಡಿಸ್ಕೊಂಡು ಅವ್ರಿಗೆ ಅವ್ರ ಅಭಿಮಾನಕ್ಕೆ ನಾವು ಪಾತ್ರರಾಗಕ್ಕಂತೇಳಿ ನಮಸ್ಕಾರ ಮಾಡ್ಕೊಂಡು ಹೋಗೋಕ್ಕಾಗಿ ನಾವು ಬಳ್ಳಾರಿಯಿಂದ ಬಂದಿದ್ದೀವಿ.
ನೀವು ಎತ್ಗಳನ್ನ ಜಾತ್ರೆಗೆ ತಂದಿಲ್ಲ?
ತಂದಿಲ್ಲ.